ಈ ಐದು ಗ್ಯಾರಂಟಿಗಳ ವಿಷಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ನಮ್ಮ ತಾಯಂದ್ರನಿದ್ದೀರಿ, ದಯವಿಟ್ಟು ಈ ಐದು ಗ್ಯಾರಂಟಿಗೆ ಮರಳಾಗಬೇಡಿ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ. ಈ ಐದು ಗ್ಯಾರಂಟಿಗಳು ನಿಮ್ಮ ಒಂದು ಬದುಕನ್ನ ಶಾಶ್ವತವಾಗಿ ನೆಮ್ಮದಿಯಿಂದ ಬದಲಿಕ್ಕೆ ಈ ಕಾರ್ಯಕ್ರಮಗಳು ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಕಾಂಗ್ರೆಸ್ನ ಸರ್ಕಾರ ಈ ಐದು ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂಥದ್ದು ತಾತ್ಕಾಲಿಕವಾಗಿ ಈ ಒಂದು ಲೋಕಸಭೆಯಲ್ಲಿ ಅವರು ಚುನಾವಣೆಯನ್ನು ಗೆಲ್ಲೇಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನ ಇವತ್ತೇ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಯೋಜನೆಗಳು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ ಸರ್ಕಾರದಲ್ಲಿ. ಈಗಾಗಲೇ ಹಲವಾರು ಆರ್ಥಿಕ ತಜ್ಞರುಗಳು ಹೇಳ್ತಾ ಇದ್ದಾರೆ, ನಮ್ಮ ರಾಜ್ಯದಲ್ಲಿ ಒಂದು ಐದು ಗ್ಯಾರಂಟಿ ಯೋಜನೆಗಳಿಂದ ಯಾವುದೇ ರೀತಿಯ ಸರ್ಕಾರದ ಆಸ್ತಿಯನ್ನು ವೃದ್ಧಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಈ ಸರ್ಕಾರದಲ್ಲಿ ಕಾಣ್ತಾ ಇಲ್ಲ. ಸರ್ಕಾರದ ಖಜಾನೆ ಖಾಲಿ ಆಗ್ತಾ ಇದೆ. ಇವತ್ತು ಈ ಸರ್ಕಾರದಿಂದ ಯಾವುದೇ ರೀತಿಯ ದೊಡ್ಡ ನಿರೀಕ್ಷೆಗಳನ್ನ ನಾವು ಇಟ್ಕೊಳ್ತಕ್ಕಂಥದ್ದು ನಿರಾಸೆ ಆಗ್ತದೆ. ಹೋದ ವರ್ಷದ ಒಂದು ಅಭಿವೃದ್ಧಿ ಯೋಜನೆಗಳಿಗೆ ಘೋಷಣೆ ಆದಂಥ ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತೆಂಟು ಪರ್ಸೆಂಟು ಹಣ ಬಿಡುಗಡೆನೇ ಆಗಿಲ್ಲ. ಈ ವರ್ಷ ಇನ್ನು ಕೆಟ್ಟ ಪರಿಸ್ಥಿತಿಯನ್ನು ಎದುರಿಸ್ತೇವೆ. ನಿಮ್ಗಳಿಗೆ ಎರಡು ಸಾವಿರ ರೂಪಾಯಿಗಳನ್ನ ನಮ್ಮ ಗೃಹಿಣಿಯರಿಗೆ, ತಾಯಂದಿರಿಗೆ ಕೊಡ್ತೀವಿ ಅಂತ ಗೃಹಲಕ್ಷ್ಮಿ ಯೋಜನೆ ಹೇಳಿದ್ದಾರೆ. ಇವತ್ತು ಈ ಸರ್ಕಾರ ಐದು ಗ್ಯಾರಂಟಿಗಳಿಗೆ ಸುಮಾರು ಈ ವರ್ಷ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ಸಾಲ ಮಾಡಿದ್ದಾರೆ. ಐವತ್ತೆರಡು ಸಾವಿರ ಕೋಟಿ ಐವತ್ತೆರಡು ಸಾವಿರ ಕೋಟಿ ಅಷ್ಟೇ ಅಲ್ಲ, ಅದರ ಮೇಲೆ ಈ ಕಾರ್ಯಕ್ರಮ ಐವತ್ತೆರಡು ಸಾವಿರ ಕೋಟಿ ವೆಚ್ಚ ಏನಿದೆ ಅದಕ್ಕೆ ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ಇವತ್ತು ನಿಮಗೆ ಕೊಡ್ತಾ ಇರ್ತಕ್ಕಂಥ ಹಣ ಕೊಡ್ಲಿಕ್ಕೆ ಇವತ್ತೇನು ಸಾಲ ಮಾಡ್ತಾ ಇದ್ದಾರೆ, ಆ ಸಾಲ ಯಾರು ತೀರಿಸ್ಬೇಕು? ಅದನ್ನ Siddaramaiah ನವರು ಇನ್ನೊಂದೆರಡು ವರ್ಷ ಆದ್ಮೇಲೆ ನಾನು ರಾಜಕೀಯ ಬಿಡ್ತೀನಿ ಅಂತಾರೆ. ಕಾಂಗ್ರೆಸ್ ಪಕ್ಷ ಮುಂದೆ ಬರೋದಕ್ಕೂ ಕಷ್ಟ, ಮುಂದೆ ಬರ್ತಕ್ಕಂಥ ಪಕ್ಷಗಳು ಜವಾಬ್ದಾರಿ ತಗೊಳ್ಳಿಕ್ಕಾಗಲ್ಲ. ಅಂತಿಮವಾಗಿ ಈ ಸಾಲದ ಹೊರೆಯನ್ನ ತೀರಿಸಬೇಕಾದವರು ಈ ನಾಡಿನ ಆರೂವರೆ ಕೋಟಿ ಜನತೆ ಅಂತಕ್ಕಂಥದ್ದನ್ನ ಮರಿಬೇಡಿ. ಇವತ್ತು ನಿಮಗೆ ಕೊಡ್ತಾ ಇರ್ತಕ್ಕಂಥ ಹಣ ನಿಮ್ಮಗಳ ಮೇಲೆ ಇವತ್ತು ಒಬ್ಬೊಮ್ಮ ಒಂದೊಂದು ಕುಟುಂಬದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮೇಲೆ ಈಗಿನ ಸಾಲದ ಹೊರೆ ಮೂವತ್ತಾರು ಸಾವಿರ ರೂಪಾಯಿಗಳನ್ನ ನೀವು ಸಾಲ ತೀರಿಸಬೇಕು. ಆ ಸಾಲ ನೀವ್ ಯಾವ ರೀತಿ ಕಟ್ತೀರಿ? ನೀವು ಕಟ್ಟಲ್ಲ. ಸರ್ಕಾರಗಳು ತೆರಿಗೆ ರೂಪದಲ್ಲಿ ನಿಮ್ ಜೋಬು ಕೈ ಹಾಕಿ ನಿಮ್ ದುಡ್ಡನ್ನ ಖಜಾನೆಗೆ ತುಂಬಿಸಿ ಅಲ್ಲಿಂದ ಸಾಲ ತೀರಿಸಬೇಕು. ಅದರಿಂದ ಈ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ನಂಬಿ ಇವತ್ತು ನೀವು ಮುಂದಿನ ದಿನಗಳು ಕೆಟ್ಟ ದಿನಗಳನ್ನ ನೋಡ್ತೀರಿ, ಅದಕ್ಕೆ ಎಚ್ಚರಿಕೆಯಿಂದ ಇರಿ ಅಂತಕ್ಕಂಥ ಒಂದು ಮನವಿ ಮಾಡ್ತಾ ಇದ್ದೇನೆ. ಮತ್ತೊಂದು ಮಾತು ಹೇಳಿದ್ದೆ ನಮ್ಮ ರೈತರಿಗೆ, ಆತ್ಮಹತ್ಯೆಗೆ ಶರಣಾಗಬೇಡಿ, ಮುಂದೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ನಿಮ್ಮ ಸಾಲವನ್ನ ಸಂಪೂರ್ಣವಾಗಿ ಮನ್ನಾ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದೆ ನಿಮಗೆ. ನಮಗೆ ಸಂಪೂರ್ಣವಾಗಿ ಬಹುಮತ ಬರಲಿಲ್ಲ, ಆದರೂ ಸಹ ಅವತ್ತಿನ ಸಂದರ್ಭದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿ ನ್ಯಾಷನಲ್ ಬ್ಯಾಂಕು ಮತ್ತು ಸಹಕಾರಿ ಬ್ಯಾಂಕಿನ ಸಾಲವನ್ನ ಮನ್ನಾ ಮಾಡ್ತಕ್ಕಂಥ ತೀರ್ಮಾನ ಮಾಡಿದ್ರು. ಅವತ್ತು ನಾನು ಕೇಂದ್ರ ಸರ್ಕಾರದ ಮುಂದೆ ನರೇಂದ್ರ Modi ಅವರನ್ನ ಕಡೆ ಬೊಟ್ಟು ಮಾಡಿ ನಾವು ಸಾಲ ಮನ್ನಾ ಮಾಡಿದ್ದೇವೆ, ದಯವಿಟ್ಟು ನರೇಂದ್ರ Modi ಅವರು ನಮ್ಮ ಸಹಕಾರ ಕೊಡಿ ಅಂತೇಳಿ ಅವರ ಹತ್ರ ದುಡ್ಡು ಕೇಳಲಿಕ್ಕೆ ಹೋಗಲಿಲ್ಲ. ನಾನು ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ದು ನೀವುಗಳು ರಾಜ್ಯ ಸರ್ಕಾರಕ್ಕೆ ಕಟ್ಟತಕ್ಕಂಥ ನಿಮ್ಮ ಹಣ, ನಿಮ್ಮ ಹಣ, ನಿಮ್ಮ ದುಡ್ಡನ್ನ ಸರ್ಕಾರ ಖಜಾನೆಗೆ ತುಂಬಿಸಿದ್ರಿ, ನಿಮ್ಮ ದುಡ್ಡನ್ನೇ ನಿಮಗೆ ಕೊಟ್ಟಿದ್ದೇನೆ ಹೊರತು ನಾನು ನಿಮ್ಮನ್ನ ಬೀದಿಗೆ ತಂದು ನಿಲ್ಲಿಸ್ತಕ್ಕಂಥ ಕೆಲಸವನ್ನಾಗ್ಲಿ ಇವತ್ತು ಹಲವಾರು ರೀತಿಯ ತೆರಿಗೆಗಳನ್ನ ಹಾಕ್ಲಿಲ್ಲ. ಇವತ್ತು ವಿರೂಪಾಕ್ಷಪ್ಪನವರು ಹೇಳಿದಂಥ ರೀತಿನಲ್ಲಿ ಎರಡ್ ಸಾವಿರ ರೂಪಾಯಿನ ನಮ್ಮ ತಾಯಂದಿರು ಕೊಡ್ತಾರೆ, ಅದೇ ಮತ್ತೆ ಆ ದುಡ್ಡು ಎಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ? ಎರಡ್ ಸಾವಿರ ರೂಪಾಯಿ ನಿಮಗ್ ಕೊಟ್ಟು ತಾಯಂದ್ರಿಗೆ, ನಮ್ಮ ತಾಯಂದ್ರ ಕುಟುಂಬದಲ್ಲಿ ದುಡಿಮೆ ಮಾಡ್ತಕ್ಕಂಥ ನಮ್ಮ ರೈತರ ಬಂಧುಗಳೇನಿದ್ದೀರಿ, ಯುವಕರೇನಿದ್ದೀರಿ, ಸಾಯಂಕಾಲ ಸಂದರ್ಭದಲ್ಲಿ ನಾವೇ ನಿಮಗೆ ಪ್ರೋತ್ಸಾಹ ತುಂಬಿಟ್ಟಿದ್ದೀವಿ. ಆ ಮದ್ಯದ ಅಂಗಡಿಗೆ ಹೋಗಿ ಪ್ರತಿನಿತ್ಯ ಸಾಯಂಕಾಲ ನಿಮ್ಮ ದೇಹಕ್ಕಾಗಿರ್ತಕ್ಕಂಥ ಶ್ರಮಕ್ಕೆ ಅಲ್ಲಿ ದುಡ್ಡು ತಗೊಂಡೋಗಿ ಖರ್ಚು ಮಾಡ್ತೀರಿ. ಐವತ್ತು ರೂಪಾಯಿ ಇದ್ದಂತ ನಿಮ್ಮ ಕ್ವಾರ್ಟರ್ ಬಾಟ್ಲು ಇವತ್ತು ಈ ಸರ್ಕಾರ ಎಷ್ಟಕ್ಕೆ ಏರಿಕೆ ಮಾಡಿದ್ದಾರೆ ಈಗ ಯೋಚನೆ ಮಾಡಿ. ಅದನ್ನೇ ಅವ್ರು ಹೇಳಿದ್ದು, ನಿಮ್ಗೆ ಎರಡ್ ಸಾವಿರ ಕೊಡ್ತಾರೆ ಹೆಣ್ಣು ಮಕ್ಕಳಿಗೆ, ನಿಮ್ಮ ಯಜಮಾನರುಗಳಿಗೆ ಅವ್ರ ಜೋಬಿಂದ ಐದೂವರೆ ಸಾವಿರ ಆರು ಸಾವಿರ ರೂಪಾಯಿನ ಅಲ್ಲಿಂದ ವಸೂಲಿ ಮಾಡ್ತಾರೆ ಅಂತಕ್ಕಂಥದ್ದು. ಅದಕ್ಕೋಸ್ಕರಲೇ ನಾನು ಈ ಸರ್ಕಾರ ಕೇಳಿದ್ದು, ಇದು ಪಿಕ್ ಪ್ಯಾಕೆಟ್ ಸರ್ಕಾರ, ಇದು ಜನ ಜನಪರವಾದಂತ ಸರ್ಕಾರ ಅಲ್ಲ ಅಂತ ಹೇಳಿ. ಅದರಿಂದ ಹೇಳಲಿಕ್ಕೆ ಹೋದ್ರೆ ಹಲವಾರು ವಿಷಯಗಳನ್ನ ಹೇಳ್ಬೋದು. ಒಂದು ಮಾತು ಹೇಳ್ತೇನೆ, ಈಗ ಸರ್ಕಾರ ಏನ್ ಹೇಳ್ತಾ ಇದ್ದಾರೆ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತಾರಂತೆ. ಇಲ್ಲಿ ನಿಮ್ಮ ಈಗಾಗಲೇ ಅಧಿಕಾರ ಕೊಟ್ಟವರೇ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ನಿಮ್ಮದೇ ಕಾಂಗ್ರೆಸ್ ಸರ್ಕಾರ ಇದೆ, ಕೇಂದ್ರ ಸರ್ಕಾರನೇ ಯಾಕೆ ಕಾಯ್ತೀರಿ? ನಿಮಗೆ ಸರ್ಕಾರ ಕೊಟ್ಟರಲ್ಲ ನಮ್ಮ ರಾಜ್ಯದ ಜನ, ನಮ್ಮ ರಾಜ್ಯದ ಜನತೆ ಮೇಲೆ ಇವತ್ತು ರೈತರ ಬಗ್ಗೆ ಕನಿಕರ ಇದ್ರೆ ಸಾಲ ಮನ್ನಾ ಮಾಡ್ರಪ್ಪ ಅನ್ನೋದನ್ನ Siddaramaiah ಕೇಳಿ. ಕೇಂದ್ರ ಸರ್ಕಾರ ಬಂದ್ರೆ ಮಾಡ್ತಾರಂತೆ, ಮತ್ತೆ ಈಗ ಯಾಕಿದ್ದೀರಿ ಅಧಿಕಾರದಲ್ಲಿ? ಇದನ್ನ ತಾವು ದಯವಿಟ್ಟು ಕೇಳಬೇಕಾಗ್ತದೆ. ಅದರಿಂದ ಇವತ್ತು ಈ ಸರ್ಕಾರ ಹೇಳ್ತಕ್ಕಂಥದ್ದೆಲ್ಲ ಬರೀ ಡೋಂಗಿ ಮಾತುಗಳು. ಇವತ್ತು ನರೇಂದ್ರ Modi ಅವರ ಬಗ್ಗೆ ಟೀಕೆ ಮಾಡೋದು ಬಿಟ್ಟು ಈ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತಿನ್ಯಾವುದೇ ವಿಷಯಗಳು ಇವರ ಹತ್ರ ಇಲ್ಲ ಇವತ್ತು.